ನಾನೇ ಎಂದು ಸುಳ್ಳ ಅಹಂಕಾರ ತೊಟ್ಟಿ.
ಹೌದು ರಮೇಶ, ನಾ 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 ಯಾರತ್ತ ನೋಡು, ಸೊನ್ಯಾಳ ಹನುಮಂತರಾಯಗೌಡ್ರು ಏನ್ ಹೇಳ್ಯಾರ ಗೊತ್ತಾನು? ನಾ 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 ಅಂದವ್ರು ಟೇಜ್ ಇಳಿದ್ರಾಗ ಸರ್ವನಾಶ ಆಗಿ ಹೋಗೋದು. ಅದು ತಲೆ ಇಟ್ಕೋರಿಪ್ಪಿ ಒಡೆಯರ.
ಭಕ್ತಿ ಮಾಡಲಿಲ್ಲ ಗುರವಿನ ಮೋಟಿ, ಬಂದಿದೆ ಭವದೊಳು ಯಾತಕ ಹೋಟೆ.
ಮೋಟೆ ದೊಳ ಯಾತಕ ಹೋಟೆ
ಭಕ್ತಿ ಮಾಡಲಿಲ್ಲ ಗುರವಿನ ಮೋಟಿ, ಬಂದಿದೆ ಭವದೊಳು ಯಾತಕ ಹೋಟೆ.
ಗುರವೇನ ಮೋಟೆ ದೊಳ ಯಾತಕ ಹೋಟೆ
ಕಡೆತನ ಬಿಡಲಿಲ್ಲ ನಿನ್ನ ಬುದ್ಧಿಯಟ್ಟೆ, ನಾನೇ ಎಂದು ಸುಳ್ಳಂಕಾರ
ತೋಟೆ
ಭಕ್ತಿ ಮಾಡಲಿಲ್ಲ
ಗುರವೇನ ಮೋಟೆ
ಬಂದಿದೆ
ಭಾವದೊಳು ಯಾತಕ ಹೋಟೆ
ಭಕ್ತಿ ಮಾಡಲಿಲ್ಲ ಗುರವೇನ ಮೋಟೆ, ಬಂದಿದೆ
ಭಾವದೊಳು ಯಾತಕ ಹೋಟೆ.
ಸಂಸಾರ ಮೋಕ ಬಿದ್ದವನೇ ಕೆಟ್ಟಿ, ಹಗಲಿರಳು ದೊಡ ದುಡಿದು ಬಿದ್ದವರಾಟಿ.
ರಾಟೆ
ಸಂಸಾರ ಮೋಕ ಬಿದ್ದವನೇ ಕೆಟ್ಟಿ, ಹಗಲಿರಳು ದೊಡ ದುಡಿದು ಬಿದ್ದವರಾಟಿ.
ರಾಟೆ
ಏ ಮಚ್ಚರ ಗುಣಕ ತುಳಿಯಪ್ಪ ಮ್ಯಾಟಿ, ಹರಿದಾಡು ಮನಸ್ಸಿಗೆ ಹಾಕಪ್ಪ ಕಾಟೆ.
ಮ್ಯಾಟೆ ಹಾಕಪ್ಪ ಕಾಟೆ
ಮಚ್ಚರ ಗುಣಕ ತುಳಿಯಪ್ಪ ಮ್ಯಾಟಿ, ಹರಿದಾಡು ಮನಸ್ಸಿಗೆ ಹಾಕಪ್ಪ ಕಾಟೆ.
ತೊಳೆಯಪ್ಪ ಮ್ಯಾಟೆ ಮನಸ್ಸಿಗೆ ಹಾಕಪ್ಪ ಕಾಟೆ
ಕಡೆತನ ಬಿಡಲಿಲ್ಲ ನಿನ್ನ ಬುದ್ಧಿಯಟ್ಟೆ, ನಾನೇ ಎಂದು ಸುಳ್ಳಂಕಾರ
ತೋಟೆ.
ಏ ಭಕ್ತಿ ಮಾಡಲಿಲ್ಲ
ಗುರವೇನ ಮೋಟೆ ಬಂದಿದೆ ಭಾವದೊಳು ಯಾತಕ ಹೋಟೆ
ಏ ಏ ಏ ಏ.
ಭಕ್ತಿ ಮಾಡಲಿಲ್ಲ ಗುರವೇನ ಮೋಟೆ, ಬಂದಿದೆ
ಭಾವದೊಳು ಯಾತಕ ಹೋಟೆ.
ಬಣ್ಣದ ಮನೆಯ ಬರಜಾರಿ ಕಟ್ಟಿ ಹೆಂಡರ ಮಕ್ಕಳನಾದರೋಳು ಇಟ್ಟಿ.
ಏಟೆ
ಬಣ್ಣದ ಮನೆಯ ಬರಜಾರಿ ಕಟ್ಟಿ ಹೆಂಡರ ಮಕ್ಕಳನಾದರೋಳು ಇಟ್ಟಿ.
ಏಟೆ
ಏ ಹದ ಮಾಡಿ ಉಣಲಿಲ್ಲ ಒಂದಿನ ರೊಟ್ಟಿ, ಬಾಳ ಮರಗಸಿದಿ ನಿನ್ನಯ ಹೊಟ್ಟೆ.
ಒಂದೇನ ರೊಟ್ಟಿ ಸಿದಿ ನಿನ್ನಯ ಹೊಟ್ಟೆ ಲಿಲ್ಲ ಒಂದಿನ ರೊಟ್ಟಿ ಮರಗಸಿದಿ ನಿನ್ನಯ ಹೊಟ್ಟೆ.
ಹದ ಮಾಡಿ ಉಣಲಿಲ್ಲ ಒಂದಿನ ರೊಟ್ಟಿ, ಬಾಳ ಮರಗಸಿದಿ ನಿನ್ನಯ ಹೊಟ್ಟೆ.
ಕಡೆತನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳಂಕಾರ ತೋಟೆ.
ಏ
ಏ ಭಕ್ತಿ ಮಾಡಲಿಲ್ಲ ಗುರವೇ ನಮ್ಮೋಟೆ ಬಂದಿದೆ ದೋಳ ಯಾತಕ ಓಟೆ.
ಏ ಭಕ್ತಿ ಬಂದಿದೆ ಭಾವದೊಳು ಭಕ್ತಿ ಮಾಡಲಿಲ್ಲ
ಗುರವೇ ನಮ್ಮೋಟೆ ಬಂದಿದೆ ಭಾವದೊಳ ಓಟೆ.
ಬಂದಿದೆ ಯಾತಕ
ಗಳಸಿ ಗಳಸಿ ನೀ ಮನಿಯಾಗ ಇಟ್ಟಿ, ಒಂದಿನ ಆಗೋದು ಯಮನ ಬ್ಯಾಟೆ.
ಬ್ಯಾಟೆ
ಗಳಸಿ ಗಳಸಿ ನೀ ಮನಿಯಾಗ ಇಟ್ಟಿ, ಒಂದಿನ ಆಗೋದು ಯಮನ ಬ್ಯಾಟೆ.
ಬ್ಯಾಟೆ
ಏ ಸಿರಿಯ ಸಂಪತ್ತ ನೀ ಒಯ್ಲಿಲ್ಲ ಕಾಟಿ, ಹೆಂಡರ ಮಕ್ಕಳಿಗೆ ನಡಬರಕ ಬೇಟೆ.
ಒಯ್ಲಿಲ್ಲ ಕಾಟಿ ಮಕ್ಕಳನ ನಡಬರ್ಕ ಬೇಟೆ.
ಸಿರಿಯ ಸಂಪತ್ತ ನೀ ಒಯ್ಲಿಲ್ಲ ಕಾಟಿ, ಹೆಂಡರ ಮಕ್ಕಳನ್ನ ನಡಬರಕ ಬೇಟೆ.
ಒಯ್ಲಿಲ್ಲ ಕಾಟಿ ಮಕ್ಕಳನ ನಡಬರ್ಕ ಬೇಟೆ.
ಆ
ಕಡೆತನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳಂಕಾರ ತೋಟೆ.
ಏ ಭಕ್ತಿ ಮಾಡಲಿಲ್ಲ ಗುರವೇ ನಮ್ಮೋಟೆ ಬಂದಿದೆ ಭಾವದೊಳ ಯಾತಕ ಓಟೆ.
ಭಕ್ತಿ ಮಾಡಲಿಲ್ಲ ಗುರುವಿನ ಮೋಟೆ, ಬಂದಿದೆ ಭಾವದೊಳು ಯಾತಕ ಓಟೆ. ಭಕ್ತಿ ಮಾಡಲಿಲ್ಲ ಗುರುವಿನ ಮೋಟೆ, ಬಂದಿದೆ ಭಾವದೊಳು ಯಾತಕ
ಲಿಲ್ಲ ಗುರವೇ ನಮ್ಮೋಟೆ ಯಾತಕ ಓಟೆ.
ಎಷ್ಟೋ ಗಳಿಸಿದ್ರ ಇಲ್ಲಿ ಖಾಲಿಯಾದ ಮಟ್ಟಿ, ತಿಳಿದ ಗುರುವಿನ ಪಾದ ಹಿಡಕೊರ ಗಟ್ಟಿ. ಎಷ್ಟೋ ಗಳಿಸಿದ್ರ ಇಲ್ಲಿ ಖಾಲಿಯಾದ ಮಟ್ಟಿ, ತಿಳಿದ ಗುರುವಿನ ಪಾದ ಹಿಡಕೊರಿ ಗಾಟಿ.
ಗಾಟೆ
ಏ ಭಕ್ತಿ ಮಾಡಿದ್ರ ಗುರುವ ಆಗತಾನ ಬೆಟ್ಟಿ, ಸುಳ್ಳ ಅನಬ್ಯಾಡ ಮಾತ ಇಟ್ಟಂಗ ಕಟ್ಟಿ.
ಆಗತಾನ ಬ್ಯಾಟೆ ಆಡಬ್ಯಾಡ ಮಾತ ಕಟೆ ಗುರುವ ಆಗತಾನ ಬ್ಯಾಟೆ ಅನ ಬ್ಯಾಡ ಮಾತ ಎಟ್ಟಂಗ ಕಟೆ.
ಭಕ್ತಿ ಮಾಡಿದ್ರ ಗುರುವ ಆಗತಾನ ಬ್ಯಾಟಿ, ಸುಳ್ಳ ಅನಬ್ಯಾಡ ಮಾತ ಇಟ್ಟಂಗ ಕಟ್ಟಿ.
ಕಡತನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂತ ಸುಳಂಕಾರ ತೋಟೆ.
ಆ ಭಕ್ತಿ ಮಾಡಲಿಲ್ಲ ಗುರುವಿನ ಮೊಟ್ಟೆ ಬಂದಿದೆ ಭವದೊಳ ಓಟೆ.
ಯಾತಕ ಓಟೆ ಭಕ್ತಿ
ಮಾಡಲಿಲ್ಲ ಗುರುವಿನ ಮೊಟ್ಟೆ
ಬಂದೇದೆ ಭಾವದೊಳು ಯಾತಕ ಓಟೆ.
ಯಾತಕ ಹೋಟೆ.
ಮಾಳಿಂಗರಾಯ ಎದ್ದು ಯಾಕ ನಿಷ್ಠಿ, ಬೇರ ದೇವರ ಪಾದ ಹಿಡಕೊಂಡ ಗಟ್ಟಿ.
ಹೌದು, ಏನ್ ತಾಳ ಬಿಡ್ತೀರಿ? ಹೌದು, ಹೆಚ್ಚಾದ್ರೆ ಹೇಳು. ಬಯೋರ ಬಯೋರ ಇವ್ರು ಇಟ್ ಯಾಕೆ ಕುಣ್ಲತ್ತಾರ ಗೊತ್ತನ್ರಿ?
ಹಾ
ಇವ್ರು ಇಲ್ಲಿ ಯಾರು ಪೌಡೇರ್ ಇದ್ದಂಗ ಕಾಣ್ತಾರೆ, ಹೆಣ್ಗಿಣ ಕೊಡ್ತಾ ಅಂದಾರೇನೋ ಅದಕ್ಕೆ ಕುಣಿಲತ್ತಾರ ಇವ್ರು.
ಹಾ
ಹೆಣ್ಣು ಕೊಡಲ್ಲಪ್ಪ ನಿಮಗ, ನಿಮ್ ನಿಮ್ ಮೋತಿ ನೋಡ್ಕೊಂಡ್ರಿ ಇಲ್ಲ ಕಂಡಳದ ಹೆಣ್ಣು ಕೊಡಲ್ಲ, ನಿಮ್ ಮಣ್ಣೆ ಕೊಡ್ತಾರ.
ಮತ್ತೇನ್ ಕೊಡ್ತಾರ?
ಏ ಅದಲ್ಲ, ನೀನು ಗೋಲ್ಡನ್ ಕರಲ್ಲ, ಶಾಯಿ ಕುಮಾರ್ ಆಗಿದಿ. ಬಾಡಿ ನೋಡ್ರಿ, ಇವ್ನು ಸನ್ಮಾನ ಕಾಯಿ ಮ್ಯಾಗ ಹಾಕಿದ್ರೆ ಬಡ್ಡೆ ಬೀಳ್ತಾವ ದಡ ಅಂತೇಳಿ.
ಏ ಬೀರೋಣ್ಣ, ಅವ್ರ ಯಾಕೆ ಜಿಗಿದಾಡ್ಲಕತ್ತಾರ ನಿನಗ ಗೊತ್ತಿಲ್ಲ.
ಹೋರಿ ಯಾಕ್ರಿ?
ಅವ್ ಪೇಸ್ಟ್ ಬ್ಯಾರೆ ಅವ್ರು, ಅವ್ರಿಗೆ ನಮ್ಗೆ ಅಟ್ಟೆ ಖೂನಾವ್.
ಹೌದು, ಅಚ್ಚಿ ಕಡೆ ಅಚ್ಚಿ ಕಡೆ ಮ್ಯಾಲಿನವ್ರಿಗೆ ಹೆಚ್ಚಾಗ್ಬೇಕತ್ರಿ ಏನು?
ಏ ಹಂಗಲ್ಲ, ಇವು ಇವು ನಮ್ಮ ಡಾವ್ ಬ್ಯಾರೆ, ಇವು ಡುಬ್ನಕ್ ಡಾವ್ ಇವು ನಮ್ಮ.
ಹೌರಿ ಹೌದಾ, ಡೊಬ್ನೆಕ್ಕೆ ಡಾವ ಹಾಕಿ ಹೊಡೆದ್ರೆ ಗಡಿ ಚಿತ್ತ ಮೇಲ.
ಹಾ ಹಾ ಇವ್ ಅಂತ ಡಾಮ್, ಯಾಕಂದ್ರ ಅಷ್ಟು ಜಲ್ದಿ ಬಿಟ್ಟು ಕೊಡಂಗಿಲ್ಲ ನಾವು ಡಾಮ್ಗಳು.
ಹೌದ್ ಹೌದು, ಯಾರೇ ಅಣ್ಣ ಅಣ್ಣ ಅಂದು ಪ್ರೀತಿಯಿಂದ ಬಂದ್ರ ತಿಳ್ಕೊ, ಇಲ್ಲಿ ಇಟ್ಕೋತೇವೆ ಒಳಗ.
ಹಾ
ಅಕಸ್ಮಾತ್ ಯಾಕೋ ಅಂದ್ರ ತಿಳ್ಕೊನಿ ತೆಗದೇವಿ ಹತ್ತಾರ ನಾವು.
ಏನ್ ಮಾಡ್ತಿ ಹಿಂಗಂದಿ? ಹಾ ಅದಕ್ಕೆ ಇರ್ಲಿ ಅಲ್ರಿ, ಮಾತಾಡೋದು ಬ್ಯಾಡ್ರಿ. ಮತ್ತ ಆಗಳ ಆಚೆ ಕಡೆ ಅವ್ರು ಮಾತಾಡೋ ಮುಂದ ಸುಮ್ ಕೂತಿದಿರಲ್ಲ.
ಏ ಮಾತಾಡ್ರಿ, ನಡೀದಿ ಹಂಗೆ.
ಆ
ಇವ್ರು ಮುಂದ್ ಏನ್ರಿ? ಏ ಅಣ್ಣ ಮಾತಾಡಲ್ಲ ಐತಿಲ್ಲ, ಹಾಡು.
ಹಾ ಅದಕ್ ಏ ಏ ಎಲ್ಲಿಗೆ ಎಲ್ಲಿಗೆ ಹಂಗೆ ಆ ಬಿರೋಣ. ಹಾ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರೆ ಕಮಿಟಿಯವ್ರು ಯಾಕೆ ಹಿಂಗ್ ಮಾಡ್ಲಾತಾರಪ್ಪ ಅಂತ ಕೇಳಿದ್ರೆ, ಈಚೆ ಕಡೆ ಸರ್ಗಳು ಮಾತಾ ಮತ್ತ ನಾವ್ ಇಬ್ರು ಹಾಡೋರು ಮಾತಾಡ್ಕೋತ ಕೂತೀವಪ್ಪ ಅಂತಂದ್ರ ಏನಾಗ್ತದ?
ಹೌದು ಹೌದು, ಏನಾಕದ ಟೈಮ್ ಬಾಳ ಹೊತ್ತಾರ ಅವರು.
ಟೈಮ್ ಬಾಳ ಆಗ್ತದ. ಸುಮ್ನೆ ಮಾತಾಡಿ ವೆಸ್ಟ್ ಮಾಡೋದು ಬೇಡ. ನಮ್ಗೆ ಎಷ್ಟ್ ಕೆಲಸ ಕೊಟ್ಟಾರ ಅಟ್ ಮಾಡ್ಕೊಂಡು ನಾವು ಕಡಿಗಾಗೋದು, ಹೌದಿಲ್ಲ?
ಏ ಹೌದೇವ, ಹೌದು ಹೌದು
ಆ ಅಚ್ಚ ಕಡೆ ಮ್ಯಾಲಿನವ್ರಿಗೆ ಎಷ್ಟ್ ಕೆಲಸ ಕೊಟ್ಟಾರ ಅವ್ರು ಆ ಕೆಲಸ ಮಾಡ್ತಾರ, ನನಗೆ ಎಷ್ಟ್ ಕೊಟ್ಟಾರ ನಾ ಅಟ್ಟೆ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹೌದು ಹೌದು
ಯಾರ ಕೈಯಾಗ ಎಟ್ಟೆಟ್ ಕುರಿಪಿ ಕೊಟ್ಟಾರ, ಏಸ್ ಇಂಚಿನ ಕುರಿಪಿ ಅದಾವ, ಕಸ ಎಲ್ಲಿ ಎಟ್ಟು ಮುಂಬಿಗೆ ಒಯ್ದು ಹಚ್ಚಬೇಕಾಗ್ಯದ ಅಂತಕ್ಕಂಥದ್ದು ಕಮಿಟಿಯವ್ರು ಹೇಳ್ಕೊಟ್ಟಾರ. ಅಟ್ಟೆ ಕೆಲಸ ಮಾಡೋದು ಬೀರೋಣ.
ಹೌದು. ಯಾರು ಕಸ ಹಸಿರು ತೆಗದಾರೋ, ಯಾರು ಹೊಲಸು ತೆಗದಾರೋ ಹತ್ತು ಮಣಿಗೆ ಹೇಳ್ತಾರ ಸರ್.
ಹಾ ಹಾ ತಾನೇ ಅವ್ರು ಹೇಳ್ತಾರ. ಅದಕ್ಕೆ ಇರ್ಲಿ, ಭಾಳ ಮಾತಾಡೋದು ಬೇಡ.
ಹೌದು
ನಾವೇನು ಮಾತಾಡಕ್ ನಿಂತಿಲ್ಲ, ಯಾಕಂದ್ರ ತಾಳಿನವ್ರು ಕುಣಿಲಾಗತ್ತಾರ ಅಂತ ಹೇಳಿ ನಾವು ನಿಂತಿದ್ದೇವೆ ಅಷ್ಟೇ, ಹೌದಿಲ್ಲ?
ಹೌದು.
ಹಾ ಕೇಳ.
ಹೋಲೆ.
ಡೋಣಜ ಕೆರೆಯಾಗ ಆಯ್ತ ಗುರು ಶಿಷ್ಯರ ಭೇಟಿ, ಮಾಳಣ್ಣ ಹೋಗಿದ್ದ ಆಡೋದಕ್ಕ ಬ್ಯಾಟಿ.
ಆಡೋದಕ್ಕ ಬ್ಯಾಟೆ
ಡೋಣಜ ಕೆರೆಯಾಗ ಆಯ್ತ ಗುರು ಶಿಷ್ಯರ ಭೇಟಿ, ಮಾಳಣ್ಣ ಹೋಗಿದ್ದ ಆಡೋದಕ್ಕ ಬ್ಯಾಟಿ.
ಬ್ಯಾಟೆ ಮಾಳಣ್ಣ ಹೋಗಿದ್ದ ಆಡೋದಕ್ಕ ಬ್ಯಾಟೆ.
ಕಡಿತಾನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳ್ಳ ಅಂತಾರ ಸೊಟ್ಟೆ.
ಏ ಭಕ್ತಿ ಮಾಡಲಿಲ್ಲ ಗುರುವಿನ ಮೊಟ್ಟೆ ಬಂದಿದೆ ಭವದೊಳ ಯಾತಕ ಹೊಟ್ಟೆ.
ಭಕ್ತಿ
ಮಾಡಲಿಲ್ಲ ಗುರುವಿನ ಮೊಟ್ಟೆ ಭವದೊಳ ಯಾತಕ ಹೊಟ್ಟೆ.
ಬಂದಿದೆ
ಆಕಾಶವಾಣಿಲ ಕಣ್ಣಾಗ ಸುದ್ದಿ ಮುಟ್ಟಿ, ದಂಡ ದರ್ಬಾರ ತಯಾರು ಮಾಡಿ ಆಳಗಟ್ಟೆ. ಆಕಾಶವಾಣಿಲ ಕಣ್ಣಾಗ ಸುದ್ದಿ ಮುಟ್ಟಿ, ದಂಡ ದರ್ಬಾರ ತಯಾರು ಮಾಡಿ ಆಳಗಟ್ಟೆ. ಏ ಕಂಚ ಕಳಸ ತುಂಬಿ ಓರಗಸೆ ದಾಟಿ, ಡೋಣಿ ಹೆಗ್ಗೇರಿ ಕೆರೆಗೆ ಬಂದವರು ಮೊಟ್ಟೆ.
ಓರಕ್ಷೆ ದಾಟಿ ಡೋಣಿ ಹೆಗ್ಗೇರಿ ಕೆರೆಗೆ ಬಂದವ್ರ ಮೊಟ್ಟೆ.
ಕಂಚ ಕಳಸ ತುಂಬಿ ಓರಗಸೆ ದಾಟಿ, ಡೋಣಿ ಹೆಗ್ಗೇರಿ ಕೆರೆಗೆ ಬಂದವರು ಮೊಟ್ಟೆ.
ಓರಕ್ಷೆ ದಾಟಿ ಡೋಣಿ ಹೆಗ್ಗೇರಿ ಕೆರೆಗೆ ಬಂದವ್ರ ಮೊಟ್ಟೆ.
ಕಡಿತಾನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳ್ಳ ಅಂತಾರ ಸೊಟ್ಟೆ. ಭಕ್ತಿ ಮಾಡಲಿಲ್ಲ ಗುರುವೇನ ಮೊಟ್ಟೆ, ಬಂದಿದೆ ಭವದೊಳು ಯಾತಕ ಹೊಟ್ಟೆ.
ಭಕ್ತಿ ಮಾಡಲಿಲ್ಲ ಗುರುವಿನ ಮೊಟ್ಟೆ ಬಂದಿದೆ ಭವದೊಳ ಯಾತಕ ಹೊಟ್ಟೆ.
ಹಲಸಂಗಿ ಊರಾಗ ಗುರು ಕಾಜಬಾಯಿ ಹುಟ್ಟಿ, ಅವಜೆ ಊರಾಗ ಅವನ ಗುಡಿ ಒಂದ ಕಟ್ಟೆ. ಹಲಸಂಗಿ ಊರಾಗ ಗುರು ಕಾಜಬಾಯಿ ಹುಟ್ಟಿ, ಅವಜೆ ಊರಾಗ ಅವನ ಗುಡಿ ಒಂದ ಕಟ್ಟೆ. ಏ ಮಡ್ಡಿ ಸಿದ್ದನ ಪಾದ ಹಿಡ್ಕೊಂಡ ಗಟ್ಟಿ, ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಹಿಡ್ಕೊಂಡ ಗಟ್ಟಿ ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಮಡ್ಡಿ ಸಿದ್ದನ ಪಾದ ಹಿಡ್ಕೊಂಡ ಗಟ್ಟಿ, ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಪದ ಹಿಡ್ಕೊಂಡ ಗಟ್ಟಿ ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಕಡಿತಾನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳ್ಳ ಅಂತಾರ ಸೊಟ್ಟೆ.
ಏ ಭಕ್ತಿ ಮಾಡಲಿಲ್ಲ ಗುರುವಿನ ಮೊಟ್ಟೆ ಬಂದಿದೆ ಭವದೊಳ ಯಾತಕ ಹೊಟ್ಟೆ.
ಭಕ್ತಿ ಮಾಡಲಿಲ್ಲ ಗುರು
ಗುರುವಿನ ಮೊಟ್ಟೆ ಬಂದಿದೆ ಭವದೊಳ ಯಾತಕ ಹೊಟ್ಟೆ.
ಇಟ್ನಾಳ ಊರಾದ ಗಂಡ ಮೆಟ್ಟಿ, ಬಾಗೆ ನಡೆದಾರ ಅಮ್ಮಗೆ ಆಗತಾನ ಭೇಟಿ.
ಏ
ಇಟ್ನಾಳ ಊರಾದ ಗಂಡ ಮೆಟ್ಟಿ, ಬಾಗೆ ನಡೆದಾರ ಅಮ್ಮಗೆ ಆಗತಾನ ಭೇಟಿ. ಏ ಮಡ್ಡಿ ಸಿದ್ದನ ಪಾದ ಹಿಡ್ಕೊಂಡ ಗಟ್ಟಿ,
ಹಿಡ್ಕೊಂಡ ಗಟ್ಟಿ ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಮಡ್ಡಿ ಸಿದ್ದನ ಪಾದ ಹಿಡ್ಕೊಂಡ ಗಟ್ಟಿ, ಶಿವನಿಗೆ
ಹಿಡ್ಕೊಂಡ ಗಟ್ಟಿ ಶಿವನಿಗೆ ಶಿವರಾಯ ಕವಿ ಹಿಂಗ ಕಟ್ಟಿ.
ಕಡಿತಾನ ಬಿಡಲಿಲ್ಲ ನಿನ್ನ ಬುದ್ಧಿಯಾಟೆ, ನಾನೇ ಅಂದು ಸುಳ್ಳ ಅಂತಾರ ಸೊಟ್ಟೆ. ಭಕ್ತಿ ಮಾಡಲಿಲ್ಲ ಗುರುವೇನ ಮೊಟ್ಟೆ,
ಬಂದಿದೆ ಭವದೊಳ ಯಾತಕ ಹೊಟ್ಟೆ ಗುರುವಿನ ಮೊಟ್ಟೆ ಬಂದಿದೆ ಭವದೊಳ
ಭಕ್ತಿ ಮಾಡಲಿಲ್ಲ ಗುರುವಿನ ಮೊಟ್ಟೆ ಬಂದಿದೆ ಭವದೊಳು ಯಾತಕ ಓಟೆ.
ಸೋಜೊಗಾದ ಸೋಜೋ ಮಲ್ಲಿಗೆ ಮಹಾದೇವ ನಿಮ್ಮ ಮಂಡಿ ಮ್ಯಾಲೆ ದೊಂಡು ಮಲ್ಲಿಗೆ.
ಮಲ್ಲಿಗೆ ನಿಮ್ಮ ಮಂಡಿ ಮ್ಯಾಲೆ ದೊಂಡು ಮಲ್ಲಿಗೆ
ಅಂದವರ ಮುಂದವರೇ ಮತ್ತೆ ತವರೇ ಪುಷ್ಪ ಚಂದಕ್ಕೆ ಮಾಲಿ ಬಿಲ್ಪತ್ರೆ ಮಹಾದೇವ ನಿಮ್ಗೆ ಚಂದಕ್ಕೆ ಮಾಲಿ ಬಿಲ್ಪತ್ರೆ
ವರೆ ಪುಷ್ಪ ತುಳಸಿ ದಳವ
ಮಾದಪ್ಪನ ಪೂಜೆಗೆ ಬಂದು ಮಹಾದೇವ ನಿಮ್ಗೆ
ಸೋಜೊಗಾದ ಸೋಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡಿ ಮ್ಯಾಲೆ ದೊಂಡು ಮಲ್ಲಿಗೆ ಸೋಜೊಗಾದ ಸೋಜು ಮಲ್ಲಿಗೆ ಮಹಾದೇವ ನಿಮ್ಮ ಮಂಡಿ ಮ್ಯಾಲೆ ದೊಂಡು ಮಲ್ಲಿಗೆ.